ನಮಸ್ಕಾರ ಗೆಳೆಯರಿ, stock market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರಿ, ನಾಳೆ ಫೆಬ್ರವರಿ 1. ಈ ದಿನ stock market ಅಲ್ಲಿ ಇನ್ವೆಸ್ಟ್ ಮಾಡೋರಿಗೆ ಖಂಡಿತ ಇಂಪಾರ್ಟೆಂಟ್ ಡೇ. ಅದು ಯಾಕೆ ಅಂತ ನಿಮ್ಗೆ ಈಗಾಗಲೇ ಗೊತ್ತಿದೆ. ಸೊ ಇಂಥ ಇಂಪಾರ್ಟೆಂಟ್ ಡೇ ದಿನ ನಮ್ಮ ಮಾರ್ಕೆಟ್ ಪರ್ಫಾರ್ಮೆನ್ಸ್ ಹೇಗಿರ್ಬೋದು, ನಾಳೆ ಮಾರ್ಕೆಟ್ ಯಾವ ರೀತಿ ಪರ್ಫಾರ್ಮ್ ಮಾಡಬಹುದು, ಹಿಂದಿನ ಹಿಸ್ಟ್ರಿ ಏನ್ ಹೇಳುತ್ತೆ, ಅದನ್ನ ನಾವು ಈ ವಿಡಿಯೋದಲ್ಲಿ ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ಮೇ ಬಿ ಹಿಂದಿನ ಪರ್ಫಾರ್ಮೆನ್ಸ್ ಗಳನ್ನ ನೋಡಿದ್ರೆ ನಮಗೆ ಒಂದಷ್ಟು ಐಡಿಯಾ ಬರ್ಬೋದು ನಾಳೆ ಪರ್ಫಾರ್ಮೆನ್ಸ್ ಹೇಗಿರ್ಬೋದು ಅನ್ನೋದ್ರ ಬಗ್ಗೆ. ಹಾಗೆ ನಾಳೆ ಯಾಕೆ ಇಂಪಾರ್ಟೆಂಟ್ ಡೇ, ಅದು ಬಜೆಟ್ ಡೇ. ಹಾಗಾಗಿ 2024ರ ಬಜೆಟ್ ಅನ್ನ ನಾಳೆ FM Nirmala Sitharaman ಅವರು ಮಂಡನೆ ಮಾಡ್ತಿದ್ದಾರೆ. ಎಸ್ಪೆಷಲಿ ಇದು ತುಂಬಾನೇ ಇಂಪಾರ್ಟೆಂಟ್ ಬಜೆಟ್ ಆಗುತ್ತೆ. ಯಾಕಂದ್ರೆ ಇನ್ನ ಮುಂದಿನ 2 ತಿಂಗಳಲ್ಲಿ ಎಲೆಕ್ಷನ್ ಇರುತ್ತೆ. ಎಲೆಕ್ಷನ್ ಇರೋದ್ರಿಂದ ಇದು ಇಂಟೀರಿಯಂ ಬಜೆಟ್. ಎಲೆಕ್ಷನ್ ಆದ್ಮೇಲೆ ಇನ್ನೊಂದ್ಸಲ ಹೊಸ ಸರ್ಕಾರ ಅಗೇನ್ ಬಜೆಟ್ ಮಂಡನೆ ಮಾಡುತ್ತೆ. ಸೊ ಈ ಎಲೆಕ್ಷನ್ 2 ತಿಂಗಳಿದ್ದಾಗ ಪ್ರೆಸೆಂಟ್ ಮಾಡ್ತಿರುವಂತಹ ಬಜೆಟ್ ತುಂಬಾನೇ ಇಂಪಾರ್ಟೆಂಟ್ ಆಗುತ್ತೆ. ಸೊ ನಾಳೆ ಯಾವೆಲ್ಲ ಬ್ರೇಕಿಂಗ್ ನ್ಯೂಸ್ ಗಳು ಬರ್ತಾವೋ ಅದರ ಮೇಲೆ ಮಾರ್ಕೆಟ್ ಪರ್ಫಾರ್ಮೆನ್ಸ್ ಡಿಪೆಂಡ್ ಆಗುತ್ತೆ. ಸೊ ಮೊದಲಿಗೆ ನಾವು ಇತ್ತೀಚಿನ ಮಾರ್ಕೆಟ್ ಪರ್ಫಾರ್ಮೆನ್ಸ್ ಅನ್ನ ನಾವು ಒಂದ್ಸಲ ಅಬ್ಸರ್ವ್ ಮಾಡಿದ್ರೆ, ಇನ್ ಕೇಸ್ ನಾವು ಲಾಸ್ಟ್ ಒನ್ ಮಂತ್ ಪರ್ಫಾರ್ಮೆನ್ಸ್ ಅನ್ನ ನೋಡಿದ್ರೆ ಹೈಲಿ ವೋಲಟೈಲ್ ಪರ್ಫಾರ್ಮೆನ್ಸ್ ನಮಗೆ ನೋಡ್ಲಿಕ್ಕೆ ಸಿಕ್ಕಿದೆ. ಸೊ ಒನ್ ಮಂತ್ ಅಲ್ಲಿ ನೋಡಬಹುದು, ಸೆನ್ಸೆಕ್ಸ್ ಅಲ್ಲಿ 0.72% ನೆಗೆಟಿವ್ ಇದೆ. ಆದ್ರೆ ಯಾವ ಪ್ರಮಾಣದಲ್ಲಿ ವೋಲಟಾಲಿಟಿ ಇದೆ ನೋಡಬಹುದು. ಸೊ ಸಡನ್ ಆಗಿ ಮೇಲೆ ಹೋಗುತ್ತೆ, ಮತ್ತೆ ಕೆಳಗಡೆ ಬರುತ್ತೆ, ಮತ್ತೆ ಮೇಲೆ ಕೆಳಗೆ, ಈ ರೀತಿ ಇಂಡೆಕ್ಸ್ ಲೆವೆಲ್ ಅಲ್ಲಿ ಇಷ್ಟು ವೋಲಟಾಲಿಟಿಯನ್ನ ಲಾಸ್ಟ್ ಒನ್ ಮಂತ್ ಅಲ್ಲಿ ನಮಗೆ ಕೊಟ್ಟಿದೆ ಮಾರ್ಕೆಟ್. ಹಾಗೆ ನಾವು ನಿಫ್ಟಿ ಪರ್ಫಾರ್ಮೆನ್ಸ್ ಅನ್ನ ನೋಡಿದ್ರೆ, ಇಲ್ಲೂ ಕೂಡ ಲಾಸ್ಟ್ ಒನ್ ಮಂತ್ ಪರ್ಫಾರ್ಮೆನ್ಸ್ ಅನ್ನ ನೋಡಿದ್ರೆ ನೋಡಬಹುದು, ಫ್ಲಾಟಿಶ್ ಪರ್ಫಾರ್ಮೆನ್ಸ್, 0.07% ಡೌನ್ ಅಲ್ಲಿ ಪರ್ಫಾರ್ಮ್ ಮಾಡಿದೆ. ಸೊ ನೀವು ಇಲ್ಲಿ ನೋಡಬಹುದು, ಆದ್ರೆ ಪರ್ಫಾರ್ಮೆನ್ಸ್ ಫ್ಲಾಟ್ ಇರ್ಬೋದು, ಆದ್ರೆ ವೋಲಟಾಲಿಟಿ ಹೈ ಇದೆ. ಮೇಲೆ ಕೆಳಗೆ ಮೇಲೆ ಕೆಳಗೆ ಸೀಸಾ ಟೈಪ್ ಅಲ್ಲಿ ಮೂವ್ ಆಗಿದೆ ಮಾರ್ಕೆಟ್ ಲಾಸ್ಟ್ ಒನ್ ಮಂತ್ ಅಲ್ಲಿ. ಸೊ ಈ ರೀತಿ ಮೂವ್ ಆಗಿರುವಂತ ಮಾರ್ಕೆಟ್ ನಾಳೆ ಇಂಪಾರ್ಟೆಂಟ್ ಡೇ ಯಾವ ರೀತಿಯ ಪರ್ಫಾರ್ಮ್ ಅನ್ನ ಮಾಡಬಹುದು, ಅದನ್ನ ನಾವು ಹಿಂದಿನ ಹಿಸ್ಟ್ರಿಯನ್ನ ನೋಡಿ ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ನಾನು ಒಂದು ಚಾರ್ಟ್ ಅನ್ನು ಓಪನ್ ಮಾಡಿದ್ದೀನಿ. ಅದರಲ್ಲಿ ಕಳೆದ 13 ವರ್ಷಗಳ ಬಜೆಟ್ ಡೇ ಮಾರ್ಕೆಟ್ ಪರ್ಫಾರ್ಮೆನ್ಸ್ ಇದೆ. 2013ರಿಂದ 2023ವರೆಗೂ ಡೇಟಾ ಇದೆ. ಮಧ್ಯೆ ಇಂಟರಿಮ್ ಬಜೆಟ್ ಗಳು ಬಂದಿದಾವೆ. ಸೊ ಹಾಗಾಗಿ 10 ವರ್ಷದಲ್ಲಿ 13 ಬಜೆಟ್ ಆಗಿದಾವೆ. ಸೊ ಆ 13 ಬಜೆಟ್ ಅಲ್ಲಿ ಬಜೆಟ್ ದಿನ ಮಾರ್ಕೆಟ್ ಸ್ವಿಂಗ್ ಅನ್ನ ನೋಡಬಹುದು ಯಾವ ರೀತಿ ಇದೆ ಅಂತ. ಕೆಲವು ಕಡೆ ಕಡಿಮೆ, ಕೆಲವು ಕಡೆ ಜಾಸ್ತಿ, ಈ ರೀತಿ ಇಂಟ್ರಾಡೇ ಸ್ವಿಂಗ್ ಇದೆ. ತುಂಬಾನೇ ಬಿಗ್ ಮೂವ್ಮೆಂಟ್ಸ್ ಆ ದಿನಗಳಾಗಿದೆ. ಸೊ 2013ರ ಬಜೆಟ್ ಸಮಯದಲ್ಲಿ ನೋಡಬಹುದು, over all budget day change 1.5% negative ಅಲ್ಲಿ ಕ್ಲೋಸಿಂಗ್ ಅನ್ನ ಕೊಟ್ಟಿದೆ 2013ರ ಬಜೆಟ್ ದಿನ. ಹಾಗೆ 2014ರ ಬಜೆಟ್ ದಿನ 0.5% ಪಾಸಿಟಿವ್ ಆಗಿ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ ನಮ್ಮ ಮಾರ್ಕೆಟ್. ಇದು ಓವರ್ ಆಲ್ ಮಾರ್ಕೆಟ್ ಪರ್ಫಾರ್ಮೆನ್ಸ್, ಯಾವುದೇ ಇಂಡಿವಿಜುವಲ್ ಸ್ಟಾಕ್ ಅಲ್ಲ, ನಿಫ್ಟಿ ಅಥವಾ ಸೆನ್ಸೆಕ್ಸ್ ಪರ್ಫಾರ್ಮೆನ್ಸ್. ಸೊ 2014ರ ಜುಲೈಯಲ್ಲಿ ಇಂಟೀರಿಯಂ ಬಜೆಟ್ ಆಯ್ತು, ಹೊಸ ಸರ್ಕಾರ ಬಂದದ್ದು. ಸೊ ಆಗ ನೋಡಬಹುದು, 0.3% ಡೌನ್ ಅಲ್ಲಿ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ ಇಂಟೀರಿಯಂ ಬಜೆಟ್ ಟೈಮ್ ಅಲ್ಲಿ. ಹಾಗೆ 2015ರಲ್ಲಿ 0.5% ಪಾಸಿಟಿವ್ ಅಲ್ಲಿ ಪರ್ಫಾರ್ಮ್ ಮಾಡಿದೆ. ಹಾಗೆ 2016ರಲ್ಲಿ 0.7% ನೆಗೆಟಿವ್ ಆಗಿದೆ. ನಂತರ 2017 1.8% ಪಾಸಿಟಿವ್ ಪರ್ಫಾರ್ಮೆನ್ಸ್ ಅನ್ನು ಕೊಟ್ಟಿದೆ. ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ಕೊಟ್ಟಿದೆ ಆ ವರ್ಷ.
ಹಾಗೆ ಅದರ ನಂತರ 2018ರಲ್ಲಿ ಅಗೈನ್ ಸ್ವಲ್ಪ ಡೌನ್ ಪರ್ಫಾರ್ಮೆನ್ಸ್ 0.2%. 2019ರಲ್ಲಿ 0.6% ಪಾಸಿಟಿವ್ ಪರ್ಫಾರ್ಮೆನ್ಸ್ ಅನ್ನು ಕೊಟ್ಟಿದೆ. 2019ರ ಇಂಟರಿಮ್ ಬಜೆಟ್ ಅಲ್ಲಿ 1% ನೆಗೆಟಿವ್ ಪರ್ಫಾರ್ಮೆನ್ಸ್ ಅನ್ನು ಕೊಟ್ಟಿದೆ. ಅದರ ನಂತರ 2020ರಲ್ಲಿ ನೋಡಬಹುದು, ಬಜೆಟ್ ಡೇ 2.4% ಡೌನ್ ಆಗಿದೆ ಮಾರ್ಕೆಟ್. ತುಂಬಾನೇ ದೊಡ್ಡ ಪ್ರಮಾಣದ ಡೌನ್ ಫಾಲ್ ಅನ್ನ 2020ರ ಬಜೆಟ್ ಡೇ ಮಾರ್ಕೆಟ್ ಕೊಟ್ಟಿದೆ. ಅದನ್ನ ನೀವು ಇಲ್ಲಿ ನೋಡಬಹುದು. ಅದರ ನಂತರ 2021ರ ಬಜೆಟ್ ಡೇ 4.7% ರ್ಯಾಲಿ, ಭರ್ಜರಿ ರ್ಯಾಲಿಯನ್ನ 2021ರಲ್ಲಿ ಕೊಟ್ಟಿದೆ. ಹಾಗೆ ಈ 13 ವರ್ಷಗಳಲ್ಲಿ ಹೈಯೆಸ್ಟ್ ಪರ್ಫಾರ್ಮೆನ್ಸ್ ಅಂತ ಹೇಳ್ಬೋದು ಅದನ್ನ. ಹಾಗೆ ಅದರ ನಂತರ 2022ರಲ್ಲಿ 1.4% ಪಾಸಿಟಿವ್ ಪರ್ಫಾರ್ಮೆನ್ಸ್ ಅನ್ನು ಮಾಡಿದೆ. 2023ರಲ್ಲಿ 0.26% ಡೌನ್ ಅಲ್ಲಿ ಕ್ಲೋಸಿಂಗ್ ಅನ್ನ ಕೊಟ್ಟಿದೆ. ಸೊ ಓವರ್ ಆಲ್ ನೋಡಿದ್ರೆ ನಾವು ಎಷ್ಟು ಸಲ ನೆಗೆಟಿವ್ ರಿಯಾಕ್ಟ್ ಮಾಡಿದೆ, ಎಷ್ಟು ಸಲ ಪಾಸಿಟಿವ್ ಮಾಡಿದೆ ಅಂತ 13 ವರ್ಷದಲ್ಲಿ 7 ಟೈಮ್ಸ್ ಮಾರ್ಕೆಟ್ ನೆಗೆಟಿವ್ ರಿಯಾಕ್ಟ್ ಮಾಡಿದೆ ಬಜೆಟ್ ಡೇ. ಅಂದ್ರೆ 13 ಬಜೆಟ್ ದಿನ. ಇನ್ನು ಉಳಿದಂತೆ 6 ಬಜೆಟ್ ದಿನಗಳಲ್ಲಿ ಪಾಸಿಟಿವ್ ಪರ್ಫಾರ್ಮೆನ್ಸ್ ಅನ್ನ ಕೊಟ್ಟಿದೆ. ಓವರ್ ಆಲ್ ನೋಡಿದ್ರೆ ಪಾಸಿಟಿವ್ ಗಿಂತ ನೆಗೆಟಿವ್ ಪರ್ಫಾರ್ಮೆನ್ಸ್ ಸ್ವಲ್ಪ ಜಾಸ್ತಿ ಇದೆ. ಹಾಗಾಗಿ ನಾಳೆ ಅಂತೂ ಕುತೂಹಲ ಇದ್ದೇ ಇದೆ, ಯಾವ ರೀತಿ ಮಾರ್ಕೆಟ್ ರಿಯಾಕ್ಟ್ ಮಾಡಬಹುದು ಅಂತ. ಹಾಗೆ ಯೂಶುವಲಿ ಇಂಟರಿಮ್ ಬಜೆಟ್ ಸಮಯದಲ್ಲಿ ಎಕ್ಸ್ಪೆಕ್ಟೇಷನ್ಸ್ ಜಾಸ್ತಿ ಇರುತ್ತೆ. ಯಾಕಂದ್ರೆ ಎಲೆಕ್ಷನ್ ಮುಂದೆ ಇರೋದ್ರಿಂದ ಸರ್ಕಾರ ಜನಪ್ರಿಯ ಬಜೆಟ್ ಹೋಗುತ್ತಾ ಅಥವಾ ಎಕಾನಮಿ ಕಾನ್ಸಂಟ್ರೇಟ್ ಮಾಡುವಂತ ಬಜೆಟ್ ಹೋಗುತ್ತಾ ಅನ್ನೋದು ಎಲ್ಲರ ಕಾನ್ಸಂಟ್ರೇಷನ್ ಆಗಿರುತ್ತೆ. ಯಾಕಂದ್ರೆ ಕೆಲವು ಸರ್ಕಾರಗಳು ಯೂಶುವಲಿ ಜನಪ್ರಿಯ ಘೋಷಣೆಗಳಿಗೆ ಸೀಮಿತ ಮಾಡ್ಬಿಡ್ತಾರೆ ಇಂಟರಿಮ್ ಬಜೆಟ್ ಅನ್ನ. ಯಾಕಂದ್ರೆ ಮುಂದೆ ಎಲೆಕ್ಷನ್ ಅಲ್ಲಿ ರೀ ಎಲೆಕ್ಟ್ ಆಗ್ಲಿಕ್ಕೆ ಅದು ಇಂಪ್ಯಾಕ್ಟ್ ಮಾಡಬಹುದು ಅಂತ. ಆದ್ರೆ ಈಗಿನ ಕರೆಂಟ್ ಸರ್ಕಾರ ಹಿಂದಿನ 9 ವರ್ಷಗಳ ಬಜೆಟ್ ಅನ್ನು ನೋಡಿದಾಗ ಆ ರೀತಿಯ ಜನಪ್ರಿಯ ಯೋಜನೆಗಳನ್ನ ಘೋಷಣೆ ಮಾಡಿಲ್ಲ ಎಲೆಕ್ಷನ್ ಇರೋ ಕಾರಣಕ್ಕೆ. ಅವರು ಯಾವತ್ತು ಎಕಾನಮಿಗೆ ಸಂಬಂಧಪಟ್ಟಂತೆ ಕಾನ್ಸಂಟ್ರೇಟ್ ಮಾಡಿದ್ದಾರೆ. ಆದ್ರೆ ಈಗ ಥರ್ಡ್ ಟರ್ಮ್ ಎಲೆಕ್ಷನ್ ಹೋಗ್ತಾ ಇದ್ದಾರೆ. ಇಂತಹ ಸಮಯದಲ್ಲಿ ಏನಾದ್ರೂ ಜನಪ್ರಿಯ ಘೋಷಣೆಗಳಿಗೆ ಇಂಪಾರ್ಟೆನ್ಸ್ ಅನ್ನ ಕೊಡ್ತಾರಾ ಇಲ್ವಾ, ಎಕನಾಮಿಕ್ ಡೆವಲಪ್ಮೆಂಟ್ ಗೆ ಆದ್ಯತೆ ಕೊಡ್ತಾರಾ ಅನ್ನೋದು ಕುತೂಹಲ ಕೂಡ ಇದೆ, ಜೊತೆಗೆ ಎಕ್ಸ್ಪೆಕ್ಟೇಷನ್ ಕೂಡ ಇದೆ. ಮಾರ್ಕೆಟ್ ಎಕ್ಸ್ಪೆಕ್ಟ್ ಮಾಡೋದು ಎಕನಾಮಿಕ್ ಡೆವಲಪ್ಮೆಂಟ್ ಬಗ್ಗೆ ಆದ್ಯತೆಯನ್ನ ಕೊಡಬೇಕು ಅನ್ನೋದನ್ನ, ಬಟ್ ಜನ ಎಕ್ಸ್ಪೆಕ್ಟ್ ಮಾಡೋದು ಜನಪ್ರಿಯ ಯೋಜನೆಗಳನ್ನ. ಸೊ ಮಾರ್ಕೆಟ್ ಯಾವತ್ತು ಎಕನಾಮಿಕ್ ಡೆವಲಪ್ಮೆಂಟ್ ಗೆ ಆದ್ಯತೆ ಕೊಟ್ರೆ ಅದು ಪಾಸಿಟಿವ್ ಪಾಯಿಂಟ್ ಆಗುತ್ತೆ. ಜನಪ್ರಿಯ ಯೋಜನೆಗಳಿಗೆ ಸೀಮಿತ ಆದ್ರೆ ಅದು ಎಕಾನಮಿನ ಸ್ವಲ್ಪ ಹಿಂದಕ್ಕೆ ತಳ್ಳುತ್ತೆ. ಸೊ ಹಾಗಾಗಿ ಮಾರ್ಕೆಟ್ ಯಾವತ್ತು ಆರ್ಥಿಕ ಬೆಳವಣಿಗೆ ಕಡೆ ಆದ್ಯತೆಯನ್ನ ಕೊಡೋದನ್ನ ಪ್ರಿಫರ್ ಮಾಡುತ್ತೆ. ಬಟ್ ಇದನ್ನ ನಾವಂತೂ ಹೇಳಲಿಕ್ಕಾಗೋದಿಲ್ಲ, ನಾಳೆ ಘೋಷಣೆ ಆದ್ಮೇಲೆ ಗೊತ್ತಾಗೋದು ಯಾವ ರೀತಿಯ ಬಜೆಟ್ ಅನ್ನ ಇವರು ಮಂಡನೆ ಮಾಡೋರೆ ಅನ್ನೋದು. ಹಾಗಾಗಿ ನಾವಂತೂ ಕುತೂಹಲದಿಂದ ಕಾಯ್ಬೇಕು ಅಷ್ಟೇ, ಯಾವ ರೀತಿ ಯೋಜನೆಗಳನ್ನ ಇವರು ಘೋಷಣೆ ಮಾಡ್ತಾರೆ, ಕ್ಯಾಪೆಕ್ಸ್ ಬಗ್ಗೆ ಜಾಸ್ತಿ ಕಾನ್ಸಂಟ್ರೇಟ್ ಮಾಡ್ತಾರ, ಮಾಡಿದ್ರೆ ಎಲ್ಲಿ ಮಾಡ್ಬೋದು, ಹಾಗೆ ಇನ್ಫ್ರಾಗೆ ಸಂಬಂಧಪಟ್ಟಂತ ಸ್ಟಾಕ್ ಗಳಿಗೆ ಅಥವಾ ಸೆಕ್ಟರ್ಗೆ ಯಾವ ರೀತಿ ಕಾನ್ಸಂಟ್ರೇಟ್ ಮಾಡ್ತಾರೆ, ರೈಲ್ವೆಗೆ, ಡಿಫೆನ್ಸ್ಗೆ, ಸೊ ರೀತಿ ಸಾಕಷ್ಟು ಎಕ್ಸ್ಪೆಕ್ಟೇಷನ್ಸ್ ಇದೆ. ಸೊ ಎಲ್ಲ ಸೆಕ್ಟರ್ ಅನ್ನ ನೀವು ಗಮನದಲ್ಲಿಟ್ಟಿರಿ ನಾಳೆ, especially infrastructure, railway, defence, renewable energy. ಇದ್ರ ಜೊತೆ ಇನ್ನು ಹಲವಾರು ಸ್ಟಾಕ್ಗಳು, ಟ್ಯಾಕ್ಸ್ ಗಳಿಗೆ ಸಂಬಂಧಪಟ್ಟಂತೆ ಇನ್ಶೂರೆನ್ಸ್ ಸೆಕ್ಟರ್ ನ ಸ್ಟಾಕ್ ಗಳಾಗಬಹುದು. ಪ್ರತಿಯೊಂದು ಸೆಕ್ಟರ್ ಕೂಡ, ಇವನ್ ಆಟೋ ಸೆಕ್ಟರ್, ಪ್ರತಿ ಸೆಕ್ಟರ್ ಕೂಡ ತನ್ನದೇ ಆದ ಎಕ್ಸ್ಪೆಕ್ಟೇಷನ್ ಇಟ್ಕೊಂಡಿರುತ್ತೆ. ಸೊ ಅದಕ್ಕೆ ಸಂಬಂಧಪಟ್ಟಂತೆ ಏನಾದರೂ ಪಾಸಿಟಿವ್ಸ್ ಬಂದ್ರೆ ಇಮಿಡಿಯೇಟ್ಲಿ ರಿಯಾಕ್ಟ್ ಮಾಡುತ್ತೆ, ನೆಗೆಟಿವ್ಸ್ ಬಂದ್ರೆ ಇಮಿಡಿಯೇಟ್ಲಿ ನೆಗೆಟಿವ್ ಆಗಿ ರಿಯಾಕ್ಟ್ ಕೂಡ ಮಾಡಬಹುದು. ಹಾಗಾಗಿ ಓವರ್ ಆಲ್ ನಾಳೆ ವೋಲಟೈಲ್ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಗುವಂತ ಚಾನ್ಸಸ್ ಜಾಸ್ತಿ ಇರುತ್ತೆ. ಟ್ರೇಡರ್ಸ್ ತುಂಬಾನೇ ಹುಷಾರಾಗಿರ್ಬೇಕು ನಾಳೆ, ಯಾಕೆಂದ್ರೆ ಯಾವುದೇ ಒಂದು ಅಪ್ಡೇಟ್ ಲೋಕಸಭೆಯಲ್ಲಿ ಫೈನಾನ್ಸ್ ಮಿನಿಸ್ಟರ್ ಅನೌನ್ಸ್ ಮಾಡಿದ ತಕ್ಷಣ ಇಮಿಡಿಯೇಟ್ಲಿ ರಿಯಾಕ್ಷನ್ ಬರುತ್ತೆ. ಕೆಲವು ಸಲ ಏನಾಗುತ್ತೆ, ನೆಗೆಟಿವ್ ಆಗಿ ರಿಯಾಕ್ಟ್ ಮಾಡ್ಬಿಡುತ್ತೆ. ಆಮೇಲೆ ಹೋಗ್ತಾ ಹೋಗ್ತಾ ಅವರು ಅಪ್ಡೇಟ್ ಕೊಡ್ತಾ ಹೋದಂಗ್ ಹೋದಂಗ್ ಅದು ಪಾಸಿಟಿವ್ ನ್ಯೂಸ್ ಆಗಿ ಕನ್ವರ್ಟ್ ಆಗ್ಬೋದು, ಅವಾಗ ಇಮಿಡಿಯೇಟ್ಲಿ ರಿಕವರಿ ಬರುತ್ತೆ. ಕೆಲವು ಸಲ ಪಾಸಿಟಿವ್ ಆಗಿ ರಿಯಾಕ್ಟ್ ಮಾಡ್ಬಿಡುತ್ತೆ. ಹೋಗ್ತಾ ಹೋಗ್ತಾ ಅವರ ಎಕ್ಸ್ಪ್ಲನೇಷನ್ ನೆಗೆಟಿವ್ ಆಗ್ಬೋದು, ಆಗ ನೆಗೆಟಿವ್ ಆಗ್ಬೋದು ಸ್ಟಾಕ್ ಗಳು ಕೂಡ. ಈ ರೀತಿ ಇಲ್ಲಿ ವಾಲಟೈಲ್ ಪರ್ಫಾರ್ಮೆನ್ಸ್ ಅನ್ನ ನಾವು ಇಂಡಿವಿಜುವಲ್ ಸ್ಟಾಕ್ ಗಳ ಲೆವೆಲ್ ಅಲ್ಲೂ ಕೂಡ ನೋಡಬಹುದು, ಸಾಕಷ್ಟು ದೊಡ್ಡ ದೊಡ್ಡ ಸೆಕ್ಟರ್ ಗೆ ಸಂಬಂಧಪಟ್ಟಂತ ಸ್ಟಾಕ್ ಗಳಲ್ಲಿ. ಹಾಗಾಗಿ ಎಸ್ಪೆಷಲಿ ಟ್ರೇಡರ್ಸ್ ತುಂಬಾ ಹುಷಾರಾಗಿ. ಇನ್ವೆಸ್ಟರ್ಸ್ ನಾವಂತೂ ದಿನದ ವಾಲಟಿಲಿಟಿಗೆ ತಲೆ ಕೆಡಿಸ್ಕೊಳ್ಳೋದಿಲ್ಲ. ನಮ್ದೇನಿದ್ರು ಬೈ ರೈಟ್ ಸಿಟ್ ಟೈಟ್, ಇಷ್ಟೇ ಪಾಲಿಸಿ. ಒಳ್ಳೆ ಸ್ಟಾಕ್ ಗಳನ್ನ ಬೈ ಮಾಡ್ಬೇಕು, ತಾಳ್ಮೆಯಿಂದ ಕೂತ್ಕೊಳ್ಬೇಕು. ಇಷ್ಟು ಮಾಡಿದ್ರೆ ನಮ್ಮ ಕೆಲಸ ಮುಗೀತು, ಒಳ್ಳೆ ರಿಟರ್ನ್ಸ್ ಕೂಡ ಆಟೋಮ್ಯಾಟಿಕ್ ಆಗಿ ಜನರೇಟ್ ಆಗುತ್ತೆ. ಸೊ ಇದು ಲಾಂಗ್ ಟರ್ಮ್ ಇನ್ವೆಸ್ಟರ್ ಗಳಿಗೆ ಸಂಬಂಧಪಟ್ಟದ್ದು. ಬಟ್ ಟ್ರೇಡರ್ಸ್ ಕಣ್ಣಗಲಿಸಿಕೊಂಡು ಕೂತ್ಕೊಂಡು ಬಜೆಟ್ ನೋಡ್ತಾ ಇರಬೇಕಾಗುತ್ತೆ, ಜೊತೆಗೆ ಸ್ಟಾಕ್ ಗಳನ್ನು ಕೂಡ. ಸೊ ಎಲ್ಲರೂ ನಾಳೆ ಫ್ರೀ ಆಗಿದ್ರೆ ಬಜೆಟ್ ಕಡೆ ಗಮನ ಕೊಡಿ, ಯಾವೆಲ್ಲ ಅಪ್ಡೇಟ್ ಗಳು ಬರುತ್ತೆ ಅಂತ. ಸೊ ಆಗ ನಿಮ್ಗೆ ಒಂದಷ್ಟು ವಿಚಾರಗಳು ಸ್ಟಾಕ್ ಗಳಿಗೆ ಸಂಬಂಧಪಟ್ಟಂತೆ, ಹಾಗೆ ಸೆಕ್ಟರ್ ಗೆ ಸಂಬಂಧಪಟ್ಟಂತೆ, ಬಜೆಟ್ ಗೆ ಸಂಬಂಧಪಟ್ಟಂತೆ ಗೊತ್ತಾಗುತ್ತೆ. ಸೊ ಆಗ ಅದಕ್ಕೆ ತಕ್ಕಂತೆ ನೀವು ಸ್ಟಾಕ್ ಗಳ ರಿಯಾಕ್ಷನ್ ಅನ್ನು ನೋಡಿ ಅರ್ಥ ಮಾಡ್ಕೊಳ್ಬಹುದು ಒಂದಷ್ಟು ವಿಚಾರಗಳನ್ನ. ಸೊ ನಾನು ಕೂಡ ಸಂಜೆ ವಿಡಿಯೋ ಮಾಡಿ ತಿಳಿಸ್ಕೊಡುವಂತ ಪ್ರಯತ್ನ ಮಾಡ್ತೀನಿ. ಸೊ ನೀವು ಕೂಡ ಅಬ್ಸರ್ವ್ ಮಾಡಿ. ಇನ್ ಕೇಸ್ ಕೆಲಸದಲ್ಲಿ ಬಿಸಿ ಇರೋರು ಏನು ಮಾಡ್ಲಿಕ್ಕೆ ಆಗೋದಿಲ್ಲ, ನೀವು ಕೆಲಸ ಮುಗಿಸಿ ಆದ್ಮೇಲೆ ನೋಡಬಹುದು. ಓವರ್ ಆಲ್ ಇಂದಿನ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಆಲ್ಮೋಸ್ಟ್ 60-40 ಅಥವಾ 55-45 ಅನ್ನೋ ರೀತಿ ಇದೆ ಪರ್ಫಾರ್ಮೆನ್ಸ್. ಕಳೆದ 13 ಬಜೆಟ್ ದಿನಗಳಲ್ಲಿ 7ರಲ್ಲಿ ನೆಗೆಟಿವ್, 6ರಲ್ಲಿ ಪಾಸಿಟಿವ್ ಇದೆ. ಸೊ ನೋಡೋಣ ನಾಳೆ ಯಾವ ರೀತಿ ಪರ್ಫಾರ್ಮೆನ್ಸ್ ಬರುತ್ತೆ ಅಂತ. ಜೊತೆಗೆ ಪರ್ಫಾರ್ಮೆನ್ಸ್ ಪಾಸಿಟಿವ್ ಆದ್ರೂ ಇರಲಿ, ನೆಗೆಟಿವ್ ಆದ್ರೂ ಇರಲಿ, as a long term investors ನಮ್ಗೇನು ಡಿಫರೆನ್ಸ್ ಮಾಡೋದಿಲ್ಲ. ಸೊ ನಾವಂತೂ ಕಂಟಿನ್ಯೂ ಮಾಡ್ತೀವಿ ಅಷ್ಟೇ, ಒಳ್ಳೆ ಸ್ಟಾಕ್ ಗಳನ್ನ ಬೈ ಮಾಡಿ ಹೋಲ್ಡ್ ಮಾಡ್ಲಿಕ್ಕೆ. ಸೊ ಶಾರ್ಟ್ ಟರ್ಮ್ ಇನ್ವೆಸ್ಟರ್ಸ್ ಹಾಗೂ ಟ್ರೇಡರ್ಸ್ ಬರುವಂತ ನ್ಯೂಸ್ ಗಳಿಗೆ ಅನುಗುಣವಾಗಿ ಡಿಸಿಷನ್ ತಗೊಳ್ತಾರೆ. ಸೊ ನಾನಂತೂ ಪ್ರಿಫರ್ ಮಾಡೋದು ಲಾಂಗ್ ಟರ್ಮ್ ಇನ್ವೆಸ್ಟ್ಮೆಂಟ್, ನಿಮ್ಗೂ ಕೂಡ ಹೇಳೋದು ಅದನ್ನೇ. ಸೊ ಅಲ್ಲೇ ನಮಗೆ ಒಳ್ಳೆ ರಿಟರ್ನ್ಸ್ ಕೂಡ ಸಿಗೋದು, ಜೊತೆಗೆ ಕಡಿಮೆ ರಿಸ್ಕ್ ಅಲ್ಲಿ. ಯಾಕಂದ್ರೆ ಮಾರ್ಕೆಟ್ ಅಲ್ಲಿ ವಿತೌಟ್ ರಿಸ್ಕ್ ಏನು ಬರೋದಿಲ್ಲ, ರಿಸ್ಕ್ ಎಲ್ಲ ಕಡೆ ಇದ್ದೇ ಇರುತ್ತೆ. ಬಟ್ ಕಡಿಮೆ ರಿಸ್ಕ್ ಅಲ್ಲಿ ಒಳ್ಳೆ ರಿಟರ್ನ್ಸ್ ನಾವು ಗಳಿಸಲಿಕ್ಕೆ ಅವಕಾಶ ಇರೋದು ಲಾಂಗ್ ಟರ್ಮ್ ಇನ್ವೆಸ್ಟ್ಮೆಂಟ್ ಅಲ್ಲಿ ಮಾತ್ರ. ಸೊ ನೋಡೋಣ ನಾಳೆ ಮಾರ್ಕೆಟ್ ಯಾವ ರೀತಿ ಇರುತ್ತೆ ಅಂತ ನಾಳೆ ಸಂಜೆ ಗೊತ್ತಾಗುತ್ತೆ. ಸರಿ ಗೆಳೆಯರಿ, ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.